ಸರ್, ನನಗೆ ರೈಟ್ ಹ್ಯಾಂಡ್ ಅಲ್ಲಿ ಫ್ರೋಜನ್ ಶೋಲ್ಡರ್ ಆಗಿತ್ತು ಸರ್.
ಓಕೆ.
ಅದು 20 ಡೇಸ್ ಆಗದೆ ಸರ್, ಇದು ಕ್ಯೂರ್ ಆಯ್ತು ಸರ್, ಕಂಪ್ಲೀಟ್ ಕ್ಯೂರ್ ಆಯ್ತು.
ಎಲ್ಲಿಗೆ ಹಾಕಿದ್ರಂತ ಹೇಳಿ, ಎಲ್ರಿಗೂ ಹೆಲ್ಪ್ ಆಗುತ್ತೆ ಕಲರ್ನ.
Left hand small finger third ಜಾಯಿಂಟ್ಗೆ.
Okay.
Third ಜಾಯಿಂಟ್ಗೆ orange ಒಂದ್ ದಿವಸ, ಪರ್ಪಲ್ ಒಂದ್ ದಿವಸ ಹಾಕಿದ್ದೆ ಸರ್.
ಓಕೆ, ಎಷ್ಟು ದಿನ ಹಾಕಿದ್ರಿ ಆ ಥರ?
ಅದು ಕಂಪ್ಲೀಟ್ ಒಂದು 20 ಡೇಸ್ ಹಾಕಿದೆ ಸರ್.
ಇವಾಗಿಲ್ಲ?
ಕಂಪ್ಲೀಟ್ ಇಲ್ಲ ಸರ್, ಕಂಪ್ಲೀಟ್ ಕ್ಯೂರ್ ಆಗಿದೆ ಸರ್.
ಕ್ಯೂರ್ ಆಗಿದೆ.
ಅದಕ್ಕೂ ಹೋಗಿದೆ ಸರ್, ಯುನಾನಿ ಹಾಸ್ಪಿಟಲ್ ಅದು ಹೋಗಿದೆ ಸರ್, ಆಯುಷ್ ಇಲಾಖೆಗೆ.
ಓಕೆ ಓಕೆ, ಏನ್ ಹೇಳಿದ್ರು?
ಅವರು ಲೇಹಗಳು, ಟ್ಯಾಬ್ಲೆಟ್ಸ್, ಲೇಹಗಳು, ಮಾತ್ರೆಗಳೆಲ್ಲ ಕೊಟ್ಟಿದ್ರು ಸರ್. ಬಟ್ ಅದು ಒಂದು 20 ಡೇಸ್ ಯೂಸ್ ಮಾಡಿದೆ, ಏನು ಪ್ರಯೋಜನ ಆಗ್ಲಿಲ್ಲ ಸರ್. ಅವಾಗಿಂದ ನಾನು ಕಲರ್ ಥೆರಪಿಗೆ ಜಾಯಿನ್ ಆಗಿರ್ಲಿಲ್ಲ.
ಓಕೆ.
ಇದಕ್ಕೆ ಗೊತ್ತಿರ್ಲಿಲ್ಲ, ಇದ್ರ ಬಗ್ಗೆ ಐಡಿಯಾ ಇರ್ಲಿಲ್ಲ ಸರ್. ಆಮೇಲೆ ನೋಡಿದೆ ಯೂಟ್ಯೂಬ್ ಅಲ್ಲಿ ಅವೆಲ್ಲ ನೋಡ್ಬಿಟ್ಟು ಇದನ್ನ ಅಪ್ಲೈ ಮಾಡಿದೆ ಸರ್, ವರ್ಕ್ ಆಯ್ತು ಸರ್.
ಸೂಪರ್ ಅಲ್ಲ ನೋಡಿ, ಫ್ರೋಜನ್ ಶೋಲ್ಡರ್ಗೆ ಶಂಕರ್ ಸರ್ ಒಂದು ಕೊಟ್ರು ಪ್ರೋಟೋಕಾಲ್, ಇದನ್ನೇ ನೀವು ಮಾಡ್ಕೊಂಡ್ರೆ ಆಯ್ತಪ್ಪ. ಫ್ರೋಜನ್ ಶೋಲ್ಡರ್ ಅಂತ ಎಲ್ಲರೂ ಕಾಯ್ಕೊಂಡು ಕೂಡೋದು ಬೇಡ.
ಸರ್, ನಾವು ಗೌರಿಬಿದನೂರಿಂದ sir, high school teacher sir ನಾನು.
ಓಕೆ, ಯಾವ ಊರು ಸರ್?
ಸುಮಾರು ಗೌರಿಬಿದನೂರು ಸರ್.
ಗೌರಿಬಿದ್ನೂರು, ಹಾ ಹಾ, ಹೇಳಿ sir.
High school teacher sir ನಾನು.
ಓಕೆ.
ನಮ್ಮ ಮಕ್ಕಳಿಗೆಲ್ಲ ಬರ್ತಾ ಇರ್ತಾರೆ, ತಲೆನೋವು, ಹೊಟ್ಟೆ ನೋವು, ಕಣ್ಣು ನೋವು ಬರ್ತಾ ಇರ್ತಾರೆ ಸರ್. ಯಾವಾಗ ನಮ್ಮ ಮಕ್ಕಳು ಅವ್ರಿಗೆಲ್ಲ ಹಾಕ್ತಾ ಇರ್ತೀನಿ ಸರ್ ಕಲರ್. ಚೆನ್ನಾಗಿ ವರ್ಕ್ ಆಗ್ತಿದೆ ಸರ್.
ಹಾಕಿ ಸರ್, ವಿಡಿಯೋಸ್ ನೋಡಿ ಯಾವ್ಯಾವ ಕಲರ್ ಹೇಗ್ ವರ್ಕ್ ಆಗುತ್ತೆ ಅನ್ನೋದು ಬೇಸಿಕ್ ಅರ್ಥ ಮಾಡ್ಕೊಂಡ್ರೆ ನೀವು ಎಲ್ಲದಕ್ಕೂ ಕಲರ್ ಅಲ್ಲಿನೇ ಎಷ್ಟೊಂದೆಲ್ಲ ಪ್ರೋಟೋಕಾಲ್ಸ್ಗಳು ಮಾಡ್ಬೋದು.